ಕನ್ನಡ ಚಿತ್ರರಂಗದಲ್ಲಿ ಹೊಸದಾಗಿ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ ಒಂದು ಟೆಕ್ನಾಲಜಿ ಏನಪ್ಪಾ ಅಂತಂದ್ರೆ ಪ್ರಿವ್ಯೂಸ್ ಅಂತಕ್ಕಂಥದ್ದು.
ಕಡ್ಲೆಕಾಯಿ ಮಾರ್ಕೊಂಡು ಜೀವನ ಮಾಡಕ್ಕೆ ಆಗ್ತಾ ಇಲ್ಲ.
ಪ್ರಿವ್ಯೂ ಅಂದ್ರೆ ಏನ್ ಸರ್?
ಪ್ರಿವ್ಯೂಸ್ ಅಂತಂದ್ರೆ ನೀವು ಮಾಡೋಂಥ ಸಿನಿಮಾನ ಮೊದಲೇ ನೀವು ನೋಡ್ಕೊಂಡ್ರೆ ಹೇಗಿರುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಆಕ್ಚುಲಿ.
ಬೀದಿಲಿ ಕಡ್ಲೆಕಾಯಿ ಮಾರ್ಕೊಂಡು ಜೀವನ ಮಾಡೋ ತರ ಮಾಡ್ಬಿಟ್ಟಿಯಲ್ಲೋ.
ವೇಸ್ಟೇಜ್ ಆಫ್ ಪ್ರೊಡಕ್ಷನ್ ಕಾಸ್ಟ್ ಇದನ್ನೆಲ್ಲವನ್ನು ಕಡಿವಾಣ ಹಾಕ್ಬೋದು ಅಂತ.
ನನಗೇನಂತಂದ್ರೆ ಅಟ್ಲೀಸ್ಟ್ ಆ ಆಕ್ಷನ್ ಸೀಕ್ವೆನ್ಸ್ ದೊಡ್ಡ ದೊಡ್ಡವರಷ್ಟೇ ಮಾಡ್ತಾರೆ. ಅಂದ್ರೆ ದುಡ್ಡು ಎಲ್ಲಾರ್ದು, 1 ಕೋಟಿ ರೂಪಾಯಿ ಸಿನಿಮಾ ಮಾಡೋದು, 50 ಲಕ್ಷ ರೂಪಾಯಿ ಸಿನಿಮಾ ಮಾಡೋದು ಎಲ್ಲರದ್ದು ದುಡ್ಡೇನೆ. ಇದಕ್ಕೊಂದು ನ್ಯಾಯ ಸಿಗಬೇಕಂದ್ರೆ ಏನ್ ಮಾಡ್ಬೋದು? ಸಿನಿಮಾ ಗೆಲುವು ಸೋಲು ಸೆಕೆಂಡ್, ಮಾಡೋ ಸಿನಿಮಾಗಳನ್ನ ಪ್ರಾಮಾಣಿಕವಾಗಿ ಮಾಡೋಣ.
ಹೈದರಾಬಾದ್ ಯಾಕೆ ಶಿಫ್ಟ್ ಆದ್ರಿ ತೆಲುಗುಗೆ ಅಂತಕ್ಕಂಥದ್ದು?
ಶಿಫ್ಟ್ ಏನಿಲ್ಲ ಆಕ್ಚುಲಿ. ಏನಾಯ್ತು ಅಂದ್ರೆ ಅನ್ಕೊಂಡಾಗ ಸಪೋರ್ಟ್ ಸಿಕ್ಕಿಲ್ಲ ಅಂದಾಗ ಮತ್ತೆ ಹೊಸಬರನ್ನ ಇಟ್ಕೊಂಡು ಸೇಮ್ ಕಷ್ಟಗಳೇ, ಅದೇ ಕಷ್ಟಗಳೇ. ಅಪ್ಪು ಸರ್ ಇದ್ದಿದ್ರೆ ಅದು ಏನಾಗಿರುತ್ತೋ ಗೊತ್ತಿಲ್ಲ. ಆಕ್ಚುಲಿ ಅವ್ರು ನಮಗೆ ಸಿನಿಮಾಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ರು, ಮಾತುಕತೆಗಳು ಒಂದಷ್ಟು ಮಾತು ಕೊಟ್ಟಿದ್ರು. ಬಟ್ ಬ್ಯಾಡ್ ಲಕ್, ಅದು ನಮ್ಮ ದುರಾದೃಷ್ಟ ಅನ್ಕೋಬೇಕಷ್ಟೇ. ಸೊ ಇನ್ನು ಕೆಲವರು ಮಾತಾಡಿದ್ದಿದೆ, ಏ ಇದು ಇಲ್ಲದೆ ನಾವು ಸಿನಿಮಾ ಮಾಡಿಲ್ವೇನ್ರಿ, ಗೆದ್ದಿಲ್ವೇನ್ರಿ ಅಂತಾರೆ. ನಾನು ಅಂತವ್ರು ಕ್ವಶನ್ ಕೇಳೋದಷ್ಟೇ, ಆವತ್ತು ಗೆದ್ದಿದ್ರಿ, ಇವತ್ತು ನೀವೇನ್ ಮಾಡ್ತಾ ಇದ್ರಿ ಅಂತ ಎಷ್ಟೋ ಜನ ಕೇಳಿದ್ರಿ.
ಕೂಡಲೇ ಬಿಡುಗಡೆ ಮಾಡಬೇಕೆಂದು ಪೊಲೀಸರಿಗೆ ಆದೇಶಿಸಲಾಗುತ್ತದೆ.
ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ಕನ್ನಡ ಚಿತ್ರರಂಗಕ್ಕೆ ಬರೋಬ್ಬರಿ 90 ವರ್ಷಗಳ ಇತಿಹಾಸ ಇದೆ. ಸದ್ಯದಲ್ಲೇ 90 ವರ್ಷಗಳ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಮಾಡೋದಕ್ಕೆ ಒಂದಷ್ಟು ತಯಾರಿಗಳು ಕೂಡ ನಡೀತಾ ಇದ್ದಾವೆ. ಆದರೆ ಸಿನಿಮಾ ರಂಗ ಬೆಳೆದ ವಿಧಾನವನ್ನು ಒಮ್ಮೆ ನಾವು ಹಿಂದಿರುಗಿ ನೋಡಿದಾಗ ಮೂಕಿ ಚಿತ್ರಗಳಿಂದ ಟಾಕಿ ಚಿತ್ರಗಳವರೆಗೆ, ಸೆಲ್ಯುಲಾಯ್ಡಿಂದ ಡಿಜಿಟಲ್ವರೆಗೆ, ಬ್ಲ್ಯಾಕ್ ಆ್ಯಂಡ್ ವೈಟಿಂದ ಕಲರ್ವರೆಗೆ ಸಾಕಷ್ಟು ಬದಲಾವಣೆಗಳಾಗಿದೆ, ಬೆಳವಣಿಗೆಗಳಾಗಿದೆ. ಅಫ್ಕೋರ್ಸ್ ಅದಕ್ಕೆಲ್ಲವೂ ಪ್ರಮುಖ ಕಾರಣ ಏನಪ್ಪ ಅಂತಂದರೆ one and only technology. Of course technology ಬೆಳೆದಂಗೆಲ್ಲನೂ ಅದಕ್ಕೆ ಹೊಂದಿಕೊಂಡು ಹೋಗುವಂತಹ ಟೆಕ್ನಿಷಿಯನ್ಸ್ ಕೂಡ ಬರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸಾಕಷ್ಟು ರೆವಲ್ಯೂಷನ್ಸ್ ಆಗಿದೆ ಚಿತ್ರರಂಗದಲ್ಲಿ. ನಮ್ಮ ಭಾರತೀಯ ಚಿತ್ರರಂಗ ಇವತ್ತು ಬಹಳಷ್ಟು ಸಮೃದ್ಧವಾಗಿ ಬೆಳೆದಿದೆ. ಹಾಲಿವುಡ್ ಸಿನಿಮಾಗಳಿಗೆ ಕಾಂಪೀಟ್ ಮಾಡುವಂಥ ರೇಂಜ್ಗೆ ನಮ್ಮ ಭಾರತೀಯ ಚಿತ್ರರಂಗ ಎದ್ದು ನಿಂತಿದೆ. ಸಾವಿರಾರು ಕೋಟಿ ಬಾಕ್ಸ್ ಆಫೀಸ್ ಕಮಾಯಿ ಮಾಡ್ತಾ ಇದೆ. ಆದರೆ ನಮ್ಮ ಕನ್ನಡ ಚಿತ್ರರಂಗ ಕೂಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ತೀಚೆಗೆ ಸದ್ದು ಮಾಡೋಕ್ಕೆ ಶುರು ಮಾಡಿದೆ. ಅದಕ್ಕೆ ಕಾರಣ ನಾವೆಲ್ಲೋ ಒಂದು ಕಡೆ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಎಡವಿದ್ವಿ ಅನಿಸುತ್ತೆ. ಈಗ ಹಂಗಿಲ್ಲ, ಕಾಲನೇ ಬದಲಾಗಿದೆ. ಕಾಲಕ್ಕೆ ತಕ್ಕಂತೆ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು, ಆ್ಯಕ್ಟರ್ಗಳು, ಟೆಕ್ನಿಷಿಯನ್ಗಳು ಎಲ್ಲರೂ ಬದಲಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇದೀಗ ಕನ್ನಡ ಚಿತ್ರರಂಗದಲ್ಲಿ ಹೊಸದಾಗಿ ಟ್ರೆಂಡಿಂಗಲ್ಲಿರ್ತಕ್ಕಂಥ ಒಂದು ಟೆಕ್ನಾಲಜಿ ಏನಪ್ಪ ಅಂತಂದರೆ ಪ್ರಿವ್ಯೂಸ್ ಅಂತಕ್ಕಂಥದ್ದು. ಪ್ರಿವ್ಯೂಸ್ ಅಂದರೆ ಏನು? ಅಫ್ಕೋರ್ಸ್ ಕನ್ನಡ ಚಿತ್ರರಂಗದಲ್ಲಿ ಈಗ ಮೂವರು ದೊಡ್ಡ ಸ್ಟಾರ್ಗಳ ಸಿನಿಮಾ 45 ಅಂತ ಬರ್ತಾ ಇದೆ. ನಟ ಶಿವರಾಜ್ ಕುಮಾರ್ ಅವರಿದ್ದಾರೆ, upendra ಅವರಿದ್ದಾರೆ, raj b shetty ಅವರಿದ್ದಾರೆ. ಅವರು ನಿರ್ದೇಶಕರು ಹೌದು, ಅದರಲ್ಲಿ ಇಬ್ಬರು ನಿರ್ಮಾಪಕರುಗಳು ಹೌದು, ಜೊತೆಗೆ ನಟರೂ ಹೌದು. ಈ ಥರ ಮೂವರು ದಿಗ್ಗಜರ ಒಂದು ಮಹಾಸಂಗಮದ ಸಿನಿಮಾ 45. ಈ 45 ಸಿನಿಮಾ ಶುರುವಾಗೋದಕ್ಕೂ ಮೊದಲು ಒಂದು ಪ್ರಿವ್ಯೂ ಮಾಡ್ಕೊಂಡಿದ್ರು ನಿರ್ದೇಶಕ ಅರ್ಜುನ್ ಜನ್ಯ ಅವರು. ಅಂದರೆ ಇದು ನಿರ್ಮಾಪಕರುಗಳಿಗೆ ತುಂಬ ಹೆಲ್ಪ್ ಆಗಲಿ ಅಂತಕ್ಕಂಥ ಒಂದೇ ಒಂದು ಉದ್ದೇಶ ಅಷ್ಟೇ. ಪ್ರಿವ್ಯೂ ಅಂದರೆ ಏನು, ಅದರಿಂದ ನಿರ್ಮಾಪಕರುಗಳಿಗೆ ಏನು ಪ್ರಯೋಜನ ಅಥವಾ ಚಿತ್ರರಂಗಕ್ಕೆ ಏನು ಕೊಡುಗೆ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ಸಾಕಷ್ಟು ವಿಚಾರಗಳು ಮಾತಾಡೋದಿದೆ. ಅಫ್ಕೋರ್ಸು ಈ ಪ್ರಿವ್ಯೂ ಕಾನ್ಸೆಪ್ಟ್ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ ಕನ್ನಡ ಚಿತ್ರರಂಗದ ಪ್ರತಿಭಾವಂತ ನಿರ್ದೇಶಕರಲ್ಲಿ ಒಬ್ಬರಾದಂಥ ಶ್ರೀರಾಮ್ ಅಂತಕ್ಕಂಥವ್ರು. ಅವ್ರದ್ದೊಂದು ಕಂಪ್ನಿ ಇದೆ, ಕನ್ನಡದಲ್ಲೂ ಇದೆ, ಬೆಂಗಳೂರಲ್ಲಿ, ಜೊತೆಗೆ ತೆಲುಗಲ್ಲೂ ಕೂಡ ಆಂಧ್ರದಲ್ಲಿ ಒಂದು ಕಂಪ್ನಿಯನ್ನು ಮಾಡ್ಕೊಂಡಿದ್ದಾರೆ. ಅವರು ಕೆಲಸನೇ ಅದು. ಅವರು ಡೈರೆಕ್ಷನ್ನ ಬಿಟ್ಟು ಈಗ ಫುಲ್ ಟೈಮು ಪ್ರಿವ್ಯೂಸ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನು ಪ್ರಿವ್ಯೂ ಅಂದರೆ, ಯಾವ್ಯಾವ ಸಿನಿಮಾಗಳನ್ನು ಮಾಡಿದ್ದಾರೆ, ಅದರಿಂದ ಚಿತ್ರರಂಗಕ್ಕೆ ಏನು ಬೆನಿಫಿಟ್ ಅನ್ನೋದನ್ನು ಖುದ್ದು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲಿಗೆ ಹೇಗಿದ್ದೀರಾ ಸರ್? ಪ್ರಿವ್ಯೂ ಅಂದರೆ ಏನು ಸರ್?
ಪ್ರಿವೀಸ್ ಅಂತಂದರೆ ನೀವು ಮಾಡೋಂಥ ಸಿನಿಮಾನ ಮೊದಲೇ ನೀವು ನೋಡಿಕೊಂಡ್ರೆ ಹೇಗಿರುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಆ್ಯಕ್ಚುಲಿ. ಅಂದರೆ ಒಬ್ಬ ಡೈರೆಕ್ಟರ್ ಒಂದು ಕನ್ಸ್ಕೊಂಡ ಸಿನಿಮಾನ ಸ್ಕ್ರೀನ್ ಮೇಲೆ ಹೇಗೆ ತರ್ತಾನೆ, ಪ್ರೆಸೆಂಟೇಷನ್ ಹೇಗಿರಬೇಕು, ಈ ಥರ ಏನಾಗುತ್ತೆ ಅಂತಂದರೆ ಒಬ್ಬ ನಿರ್ದೇಶಕ ಆದವನು ಒಂದು ಕತೆ ಬರ್ಕೊಂಡಾಗ ನಾಳೆ ದಿನ ಔಟ್ಪುಟ್ ಹೇಗೆ ಬರುತ್ತೆ ಅಂತ ಒಂದು ಐಡಿಯಾ ಇರಲ್ಲ. ಅಂದರೆ ಎಂಡ್ ಆಫ್ the ಟೇಬಲ್ಗೆ ಹೋದಷ್ಟೊತ್ತಿಗೆ ಎಲ್ಲರೂ ಬೇಜಾರಾಗ್ತಾರೆ. ಅಂದರೆ ಅಂದ್ಕೊಂಡಿದ್ದು ಒಂದು ಟೆಕ್ನಿಕಲ್ ಏನೇನೋ ಸಮಸ್ಯೆಗಳಾಗಿರ್ತವೆ, ಆರ್ಟಿಸ್ಟ್ಗಳಿಂದ ತೊಂದರೆಗಳಾಗಿರ್ತವೆ, ಪ್ರೊಡಕ್ಷನ್ ಕಡೆಯಿಂದ ಏನೇನೋ ಮಿಸ್ಟೇಕ್ ಆಗಿ ಟೇಬಲ್ ಬರೋ ಅಷ್ಟೊತ್ತಿಗೆ ಸಿನಿಮಾನೇ ಅಂದ್ಕೊಂಡಿದ್ದು ಬೇರೆ, ಆಗಿರೋದು ಬೇರೆ ಅಂತ ಒಂದು ಬರುತ್ತೆ. ಸೊ ಎಲ್ಲರೂ ಬೇಜಾರಾಗೋ ಮೊದಲೇ ಅದನ್ನು ಸಿನಿಮಾ ಮೇಲೆ ಸ್ಕ್ರೀನ್ ಮೇಲೆ ಹೇಗೆ ತರ್ಬೋದು ಅನ್ನೋದು ಮಾಡೋಂಥದ್ದೇ ಆ್ಯಕ್ಚುಲಿ ಪ್ರಿವಿಜುಲೇಷನ್ ಅನ್ನೋದು.
ಸರ್, ನೀವು ಹೇಳೋದು ಅಕ್ಷರಶಃ ಸತ್ಯ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ಆರ್ಟಿಸ್ಟ್ಗಳು ಬಂದು ನಿಂತಿರ್ತಾರೆ, ಕ್ಯಾಮ್ರಾಮ್ಯಾನ್ ರೋಲಿಂಗ್ ಅಂತ ಹೇಳಿರ್ತಾರೆ. ಈಗಲೂ ಕೂಡ ಒಂದಷ್ಟು ಅಂದರೆ ಡೈರೆಕ್ಟರ್ಗಳು ಡೈಲಾಗ್ನ ಬದಲಾಯಿಸ್ತಾ ಇರ್ತಾರೆ ಅಥವಾ ಲೊಕೇಶನ್ನ ಚೇಂಜ್ ಮಾಡ್ತಾ ಇರ್ತಾರೆ, ಪ್ರಾಪರ್ಟೀಸ್ನ ಇನ್ನೂ ಇಡಿಸ್ತಾ ಇರ್ತಾರೆ, ಈ ಥರದಷ್ಟೇ ಎಲ್ಲ ಇರುತ್ತೆ. ಸೊ ನೀವು ಹೇಳ್ದಂಗೆ ಪ್ರಿವ್ಯೂ ಅಂತಕ್ಕಂಥದ್ದು ಒಂದು ಸರಿ ಮಾಡಿ ಬಿಟ್ಬಿಟ್ರೆ ಸೊ ಇದು ಎಲ್ರಿಗೂ ಈಸಿ ಆಗುತ್ತೆ. Wastage of time, wastage of production cost, ಇದನ್ನೆಲ್ಲವನ್ನು ಕಡಿವಾಣ ಹಾಕ್ಬೋದು ಅಂತಕ್ಕಂಥ.
ಹೌದು, ಅದೇ ನಾನು ಹೇಳಕ್ಕೆ ಬಂದಿದ್ದೆ. ಯಾಕೆಂದರೆ ಪ್ರತಿಯೊಂದು ಶೂಟ್ಗೆ ಹೋದ ತಕ್ಷಣ ಪ್ರತಿಯೊಂದು ಕೌಂಟ್ ಆಗ್ತಾ ಇರ್ತದೆ, ನಿಮಿಷ ನಿಮಿಷ ಒನ್ ಅಂದರೆ ಎಲ್ಲವೂ ಡೇಗೆ ಇಷ್ಟು ಬಜೆಟ್ ಅಂತ ಇರ್ತದೆ. ಈಗ ನೀವು ಹೇಳ್ದಂಗೆ ಲೈಟಿಂಗ್ ಆಗಲಿ, ಡೈಲಾಗ್ ಎಲ್ಲವೂ ಕೂತ್ಕೊಂಡು ಮಾಡಿದ ತಕ್ಷಣ ಏನಾಗ್ತದೆ, ಶೆಡ್ಯೂಲ್ ಜಾಸ್ತಿ ಆಗ್ತಾ ಇರ್ತದೆ. ಕೊನೆ ಯಾರಿಗೆ ಬರ್ಡನ್ ಯಾರಿಗಾಗುತ್ತೆ, ನಿರ್ಮಾಪಕರೇನೋ ಅದರ ಹೊಡೆತ ಬೀಳೋದು. ಸೊ ಅದನ್ನೆಲ್ಲ ತಪ್ಸಕ್ಕಂತಲೇ ಪ್ರಿವ್ಯೂಸ್ ಅಂತ ಮಾಡ್ತಾ ಇರೋದು. ಆ್ಯಕ್ಚುಲಿ ಇದೇನು ಹೊಸ ಕಾನ್ಸೆಪ್ಟ್ ಅನ್ನೋಕ್ಕಿಂತ ಕನ್ನಡ ಮಟ್ಟಿಗೆ ಈಗ ಸದ್ಯಕ್ಕೆ ಹೊಸದಾಗಿದೆ. ಹಾಲಿವುಡ್ಡಲ್ಲಿತ್ತು, ಅಲ್ಲಿಂದ ರಾಜಮೌಳಿ ಅವರಾಗಿರಲಿ, ಶಂಕರ್ ಅವರಾಗಲಿ ಆ್ಯಕ್ಷನ್ ಸೀಕ್ವೆನ್ಸ್ ಮಾತ್ರ ಮಾಡ್ತಾಯಿದ್ರು. ನನಗೇನಂತಂದರೆ ಅಟ್ಲೀಸ್ಟ್ ಆ ಆ್ಯಕ್ಷನ್ ಸೀಕ್ವೆನ್ಸ್ ದೊಡ್ಡ ದೊಡ್ಡವರು ಅಷ್ಟೇ ಮಾಡ್ತಾರೆ. ಹೊಸ ಅಂದರೆ ದುಡ್ಡು ಎಲ್ಲಾರ್ದು, 1 ಕೋಟಿ ರೂಪಾಯಿ ಸಿನಿಮಾ ಮಾಡೋದು, 50 ಲಕ್ಷ ರೂಪಾಯಿ ಸಿನಿಮಾ ಮಾಡೋದು ಎಲ್ಲರದ್ದು ದುಡ್ಡೇನೆ. ಇದಕ್ಕೊಂದು ನ್ಯಾಯ ಸಿಗಬೇಕಂದ್ರೆ ಏನು ಮಾಡ್ಬೋದು? ಸಿನಿಮಾ ಗೆಲುವು ಸೋಲು ಸೆಕೆಂಡ್ರಿ, ಮಾಡೋ ಸಿನಿಮಾಗಳನ್ನ ಪ್ರಾಮಾಣಿಕವಾಗಿ ಮಾಡೋಣ, ಚೆನ್ನಾಗಿರಲಿ ಅಂತ ಹೇಳಿ ಆ ಉದ್ದೇಶಕ್ಕೆ ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿ ಇದು ಮಾಡ್ತಾ ಇರೋದು.
ನಾವು ಈಗ ಕೇಳ್ಪಟ್ವಿ, ನೀವು ರೀಸೆಂಟಾಗಿ ರಿಲೀಸ್ ಆದಂಥ ಅನುಷ್ಕಾ ಶೆಟ್ಟಿ ಅವರ ಘಾಟಿ ಸಿನಿಮಾ ಸೇರಿದಂತೆ ಒಂದಷ್ಟು ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೂ ನೀವು ಪ್ರಿವ್ಯೂಸ್ ಮಾಡ್ತಿದ್ದೀರಾ ಅಂತ. ಸೊ ತೆಲುಗಲ್ಲಿ ಎಷ್ಟು ಸಿನಿಮಾಗಳಿಗೆ ಮಾಡಿದ್ದೀರಾ? ಸೊ ಕಂಪ್ನಿ ಹೆಸರೇನು? ಸೊ ಸದ್ಯಕ್ಕೆ ಎಷ್ಟು ಸಿನಿಮಾಗಳಿಗೆ ನೀವು ಕಾರ್ಯ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದು ಕೆಲಸ?
ಆ್ಯಕ್ಚುಲಿ ಕಂಪ್ನಿ ನೇಮ್ ಬಂದುಬಿಟ್ಟು ಹರ್ಶ್ರೀ ಕ್ರಿಯೇಷನ್ಸ್ ಅಂತ ಹೇಳಿ ಹೈದ್ರಾಬಾದಲ್ಲಿದೆ. ತೆಲುಗುಲ್ಲಿ ಏನಿಲ್ಲ ಅಂದರೆ ಒಂದು 14 ಸಿನಿಮಾ ಅಷ್ಟು ತೆಲುಗಲ್ಲಿ ಆಗಿದೆ. ಅನುಷ್ಕಾ ಅವ್ರ ಶೆಟ್ಟಿ ಮೂವಿ ಸೇರಿದಂತೆ ವಿಶ್ವಕ್ಸೇನ್ ಅವ್ರದ್ದು ನಡೀತಿದೆ. ಆಮೇಲೆ ಇವರು ನಮ್ಮ ಯಾರು ನಾಗಶೌರ್ಯದ ಆಲ್ರೆಡಿ 4 ಇಯರ್ಸ್ ಬ್ಯಾಕ್ ಒಂದಾಗಿತ್ತು. ಆಮೇಲೆ ನಮ್ಮ ಇವರು ನವೀನ್ ಪೊಲಿಶೆಟ್ಟಿ ಅವ್ರದ್ದೊಂದು ನಡೀತಿದೆ. ಈ ಥರ ಒಂದು ದೊಡ್ಡ ದೊಡ್ಡವರಿಂದ ಒಂದಷ್ಟು ನಡೀತಿದೆ. ಈಗ ತೆಲುಗು ಮೂಲದವರೇ ಶಿವಣ್ಣ ಅವ್ರದ್ದೊಂದು ಪ್ರಿವ್ಯೂಸ್ ಒಂದು ಮಾಡಿಸಿದ್ದಾರೆ. ಈ ಥರ ಎಲ್ಲ ಒಂದಷ್ಟು ಆಗಿದೆ.
ಕನ್ನಡದ ಮಟ್ಟಿಗೆಗೆ ಇದು ಹೊಸ ಹೊಸ ಕಾನ್ಸೆಪ್ಟು ಅಂತಕ್ಕಂಥದ್ದನ್ನು ರಮೇಶ್ ರೆಡ್ಡಿ, ನಿರ್ಮಾಪಕರಾದಂಥ ರಮೇಶ್ ರೆಡ್ಡಿ ಅವರು ಹೇಳ್ತಾ ಇದ್ರು, ಅರ್ಜುನ್ ಜನ್ಯ ಅವ್ರು ಹೇಳ್ತಾ ಇದ್ರು. 45 ಸಿನಿಮಾನ ಕಂಪ್ಲೀಟಾಗಿ ಪ್ರಿವ್ಯೂ ಮಾಡಿಕೊಂಡು, ಸೊ ಟೈಮ್ನ ವೇಸ್ಟ್ ಮಾಡದೆ ನೀಟಾಗಿ ಸಿನಿಮಾ ಅಂದರೆ ಓಪ್ನಿಂಗ್ ಟೈಟಲ್ ಕಾರ್ಡಿಂದ ಹಿಡಿದು ಎಂಡ್ ಕಾರ್ಡ್ವರೆಗೂ ನೀಟಾಗಿ ಪ್ರಿವ್ಯೂ ಮಾಡಿಕೊಂಡು ಶೂಟಿಂಗ್ ಹೋಗಿ ಮಾಡಿರ್ತಕ್ಕಂಥ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಹೇಳೋ ಪ್ರಕಾರ ನೀವು 2019ಲ್ಲೇ ಇದನ್ನು ಶುರು ಮಾಡಿದ್ರಿ ಅಂತ.
ಹೌದು, ಆ್ಯಕ್ಚುಲಿ ಅದೇನೇ ಫಸ್ಟ್ ನಾನು ಮೂವಿ ಡೈರೆಕ್ಷನ್ ಮಾಡೋ ಬಿಫೋರ್ ಇದನ್ನೇ ಮಾಡ್ತಾಯಿದ್ದೆ ಪ್ರಿವ್ಯೂಸ್. ಅಂದರೆ ಟೆಕ್ನಾಲಜಿ ಅಪ್ಡೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಥರ ಮಾಡಿದ್ದು. ನಾನೆಲ್ಲೂ ಪ್ರಮೋಷನ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ನಾನು ಹೈದ್ರಾಬಾದ್ ಕರ್ನಾಟಕದಲ್ಲಿ ಹೈದ್ರಾಬಾದ್ ಶಿಫ್ಟ್ ಆದಮೇಲೆ ಅಲ್ಲಿ ಸ್ವಲ್ಪ ಬೂಸ್ಟಪ್ ಸಿಕ್ತು. ಅಂದರೆ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಅಂದರೆ ನಮ್ಮಲ್ಲಿ ಬಜೆಟ್ ಅಂತಂದರೆ ತಡ್ಕಾಡ್ತಾ ಇರ್ತಾರೆ ಒಂಚೂರು ಬಂದಾಗ, ಹೋಗಿ ಇಷ್ಟು ಖರ್ಚಾಗುತ್ತಾ ಅದು ಅಂತ ಹೇಳಿ. ಸೊ ಆ್ಯನಿಮೇಷನ್ ಅನ್ನೋದು ಖರ್ಚಿಂದ ಕೂಡಿದೆ. ಬಟ್ ಏನಂತಂದರೆ ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ನಾನಿಲ್ಲಿ ಅಸಿಸ್ಟೆಂಟಾಗಿ ಅಸೋಸಿಯೇಟ್ ದುಡಿದು ಇಲ್ಲಿನ ವಾತಾವರಣ ಗೊತ್ತಿರೋದ್ರಿಂದ ಅಲ್ಲಿನಗಿಂತ ಅಲ್ಲಿ ತಗೊಳ್ತಾ ಇರೋ ಪೇಮೆಂಟ್ಗಿಂತ ಇಲ್ಲಿ ಆ್ಯಕ್ಚುಲಿ 50% 40% ರೇಟಲ್ಲಿ ನಾನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ನಾನು ಇತ್ತೀಚೆಗೆ ಕಾಂಗ್ರೂ ಮೂವಿ ಅಂತ ಹೇಳಿ ಒಂದು ಮೂವಿ ಇವರು ಆದಿತ್ಯ ಅವರು ಮಾಡಿದ ಸಿನಿಮಾ, ಅದನ್ನು ಫುಲ್ ಫ್ಲೆಜ್ಡ್ ಮೂವಿನೇ ಮಾಡಿದರು. ಆಮೇಲೆ ಅತಿಕಾಯ ಅಂತ ಹೇಳಿ ಒಂದು ಮೂವಿ ನಮ್ಮ ನಿರೂಪ್ ಭಂಡಾರಿ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದೊಂದು ಈ ಥರ ಸುಮಾರು ಸಿನಿಮಾಗಳು ನಡೀತಾ ಇದೆ ಇಲ್ಲೂ. ಇಲ್ಲಿ ಬಂದ್ಬಿಟ್ಟು ಎರಡು ಥರ, ಒಂದು ರ್ಯಾಂಡಮ್ ಕ್ಯಾರೆಕ್ಟರ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ, ಒಂದು ರಿಯಲ್ ಟೈಮ್ ಅಂತಿದೆ. ಅಂದರೆ ಇಂಥ ಹೀರೋನ ಫೇಸ್ ಬೇಕು, ನಾವು ಇಂಥ ಕಾಸ್ಟ್ಯೂಮೇ ಬೇಕು ಅಂದಾಗ ಸ್ವಲ್ಪ ಅದು ಕಾನ್ಸೆಪ್ಟ್ ತಕ್ಕಂಗೆ ಬರ್ಡನ್ ಮೇಲೆ ಒಂಚೂರು ಬಜೆಟ್ ಜಾಸ್ತಿ ಆಗುತ್ತೆ. ಬಟ್ ಇವ್ರು ಹೇಳ್ದಂಗೆ ಏನು 20 ಲಕ್ಷ 30 ಲಕ್ಷ ಈ ಥರ ಎಲ್ಲ ನನ್ನವರೆಗೂ ಆಗ್ತಾ ಇಲ್ಲ. ಯಾಕಂದರೆ ನಾನು ಸಿನಿಮಾಗೋಸ್ಕರ ಏನೋ ಮಾಡಬೇಕು ಅಂತ ಇಟ್ಟಿದ್ದಾಗ ಅಲ್ಲಿಂದ ಅಲ್ಲಿಂದ ಆದರೆ ಸಾಕು, ಇಂಡಸ್ಟ್ರಿ ಸ್ವಲ್ಪ ಒಂಚೂರು ಇದರಿಂದ ಆದರೆ ನನಗೆ ಸಣ್ಣ ಸಣ್ಣ ಕಾಂಟ್ರಿಬ್ಯೂಟ್ ಥರ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ.
ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ ಸರ್ ನೀವು? ಯಾಕಂದರೆ ಈಗ ತೆಲುಗು ಇಂಡಸ್ಟ್ರಿ ಅಂದಾಗ ಅಲ್ಲಿ ಅವರ ಬಜೆಟ್ಗಳು ದೊಡ್ಡ ಮಟ್ಟಕ್ಕಿರುತ್ತೆ, ನೀವು ಕೊಟೇಶನ್ಸ್ ದೊಡ್ಡ ಮಟ್ಟಕ್ಕೆ ಕೊಟ್ಟಿದ್ರು ಅವ್ರು ಪೇ ಮಾಡೋಕ್ಕೆ ರೆಡಿ ಇರ್ತಾರೆ. ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಹೊಸಬರು ಬಂದಾಗ ಅವರಿಗೆಲ್ಲ ಸ್ವಲ್ಪ ಬರ್ಡನ್ ಅನಿಸುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿ ಕನ್ನಡಿಗರಿಗೆ ಏನು ಚಾರ್ಜಸ್ ಮಾಡ್ತಿದ್ದೀರಾ?
ರ್ಯಾಂಡಮ್ ಕ್ಯಾರೆಕ್ಟರ್ ಆ್ಯನಿಮೇಷನ್ ಅಂತ ಕಾನ್ಸೆಪ್ಟ್ ಇದೆ. ಆ ಶಾರ್ಟ್ ಟು ಶಾರ್ಟ್ 2.5 ಗಂಟೆ ಮೂವಿ, ಅವ್ನು 100 ಸೀನ್ ಬರ್ಕೊಂಡಿರಲಿ, 80 ಸೀನ್ ಬರ್ಕೊಂಡಿರಲಿ, ಒಂದು ಅಪ್ರಾಕ್ಸಿಮೇಟ್ ಒಂದು 2.5 ಗಂಟೆ ಮೂವಿ ಇರುತ್ತೆ. ಅದನ್ನು ನಾವು ಸ್ಟಾರ್ಟಿಂಗಲ್ಲೇ ಡಬ್ಬಿಂಗ್ ಮಾಡಿಬಿಟ್ಟು ನಾವೇ ಡಬ್ಬಿಂಗ್ ಮಾಡಿಸಿ ಶಾರ್ಟ್ ಟು ಶಾರ್ಟ್ ಆ್ಯನಿಮೇಟ್ ಮಾಡಿ ಎಡಿಟಿಂಗ್ ಮಾಡಿ ಸ್ಟಾಕ್ ಮ್ಯೂಸಿಕ್ ಎಲ್ಲ ಹಾಕಿ ಒಂದು ಬೌಂಡೆಡ್ ಅವ್ರ ಸ್ಕ್ರಿಪ್ಟ್ ಏನಿರುತ್ತೆ ಅದೇ ಥರ ಆ್ಯನಿಮೇಟ್ ಮೂವಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ತಗೋತಾ ಇರೋದು ಬರೀ 1,30,000 ರೂಪಾಯಿ. ಅಂದರೆ ಅದು ಏನೂ ಅಲ್ಲ, ನಾವು 1.5 ತಿಂಗಳು ಕೆಲಸ ಏನು ಮಾಡ್ತೀವಿ ಅದು ನಮ್ಮ ಸ್ಟಾಫ್ ಪೇಮೆಂಟ್ ಕೂಡ ಆಗಲ್ಲ. ಅಂದರೆ ಒಂದು 10 ಸಿನಿಮಾಗಳು ಬಂದಾಗ ಅಲ್ಲಿಂದ ಅಲ್ಲ ಆಗಲಿ, ಈಗ ಸದ್ಯಕ್ಕೆ ಒಂದು ಅವೇರ್ನೆಸ್ ಆಗಲಿ ಇದ್ರ ಬಗ್ಗೆ, ಅಂದರೆ ಪ್ರೊಡ್ಯೂಸರ್ಗಾಗಲಿ ಡೈರೆಕ್ಟರ್ಗಳಿಗಾಗಲಿ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಈ ಥರ ನಾವು ಡಿಸ್ಕೌಂಟಲ್ಲಿ ಮಾಡ್ತಾಯಿದ್ವಿ ಆ್ಯಕ್ಚುಲಿ ಇದನ್ನ.
ಇನ್ ಕೇಸ್ ಯಾವುದೋ ಒಂದು ಪರ್ಟಿಕ್ಯುಲರ್ ಹೀರೋ ಹೇಳ್ತಾರೆ, ನಮ್ಗೆ ಇದೇ ಹೀರೋ ಫೇಸ್ ಬೇಕು, ಇದೇ ಪರ್ಟಿಕ್ಯುಲರ್ನೆಸ್ ಬೇಕು ಅಂತಂದಾಗ ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಅದು ಬೇಸಿಕ್ ಪ್ರೈಸ್ ಬಂದ್ಬಿಟ್ಟು ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಬೇಸಿಕ್ ನಾವು 8 ಲಕ್ಷ ರೂಪಾಯಿ ಮಾಡ್ತಾಯಿದ್ದೀವಿ. ಈಗ ವಿಶ್ವಕ್ಸೇನ್ ಅವ್ರದ್ದು ಆಗಲೇ ಅನುಷ್ಕಾ ಅವ್ರ ಶೆಟ್ಟಿ ಮಾಡ್ತಾ ಇರೋದು ಆ್ಯಕ್ಚುಲಿ ಅದು ಹತ್ರ ಹತ್ರ ಅದು 25 ಲಕ್ಷವರೆಗೂ ಮಾಡ್ತಾಯಿದ್ದೀವಿ ನಾವು ತೆಲುಗು ಅಲ್ಲಿ. ಸೊ ಇಲ್ಲಿ ಅಂದರೆ ಮೈಥಾಲಜಿಕಲ್ ಬ್ಯಾಕ್ ಡ್ರಾಪ್ ಬೇರೆ ಇರುತ್ತೆ, ಆ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಪೇಮೆಂಟ್ ಅಷ್ಟೇ.
ಈ ಥರ ಇದೆ.
ನೀವು ಇನ್ಫ್ಯಾಕ್ಟ್ ಕಳೆದ ವರ್ಷ ಜನವರಿಯಲ್ಲಿ ಒಂದು ಸಿನಿಮಾ ಕೂಡ ಕೊಟ್ಟಿದ್ರಿ ಅನಿಸುತ್ತೆ, ನೀವು ನಿರ್ದೇಶನದ ಕಾಕ್ಟೈಲ್ ಸಿನಿಮಾ ರಿಲೀಸ್ ಆಗಿತ್ತು.
ಹೌದು ಹೌದು ಹೌದು, ಕಾಕ್ಟೈಲ್ ಅಂತ ಹೇಳಿ ಆಗಿತ್ತು. ಬಟ್ ಗೊತ್ತೇ ಇದೆ, ನಿಮಗೂ ಗೊತ್ತೇ ಇದೆ, ಹೊಸಬ್ರು ಸಿನಿಮಾ ಏನೇನು ತುಂಬ ಕನಸುಗಳು ಇಟ್ಕೊಂಡಿದ್ವಿ, ಎಲ್ಲವೂ ಚೆನ್ನಾಗಾಯಿತು. ಬಟ್ ರಿಸಲ್ಟ್ ಮಾತ್ರ ಯಾಕೋ ಅಂದ್ಕೊಂಡಂಗೆ ಆಗಿಲ್ಲ. ಸೊ ಸೋಲನ್ನು ಒಪ್ಕೊಳ್ಳೇಬೇಕು. ಅದಕ್ಕೆ ಏನಂತಂದರೆ ಇನ್ನೊಂದಷ್ಟು ತಿದ್ದುಕೊಂಡು ಏನೋ ಬೇರೆ ಏನೋ ಮಾಡೋಣ ಅಂತ ಹೇಳಿ ಈ ಪ್ರಯತ್ನಗಳಲ್ಲಿದ್ದೀವಿ. ಆ್ಯಕ್ಚುಲಿ ನಡೀತಾ ಇದೆ, ಇನ್ನೊಂದು ಸಿನಿಮಾ ಮಾಡಬೇಕಂತ ಪ್ರಯತ್ನದಲ್ಲಿದ್ದೀವಿ, ನೋಡಬೇಕೇನಾಗುತ್ತೆ ಅಂತ ಹೇಳಿ.
ನೀವು ಹೊಸಬ್ರಿಗಷ್ಟೇ ಅಲ್ಲ, ಸ್ಟಾರ್ ಡೈರೆಕ್ಟರ್ ಆದಂಥ ಶಶಾಂಕ್ ಅವರು ಕೂಡ ನಿಮ್ಮನ್ನು ಟಚ್ ಮಾಡಿದ್ರು ಅಂತ ಕೇಳ್ಪಟ್ವಿ. ಅವರೊಟ್ಟಿಗೇನೋ ಅವರು ನಿಮ್ಗೇನೋ ಒಂದು ಕೆಲಸ, ಸಣ್ಣ ಕೆಲಸ ಕೊಟ್ಟಿದ್ರು ಅಂತ ಕೇಳ್ಪಟ್ವಿ. ಆ ಥರ ಇಂಡಸ್ಟ್ರಿ ಅವ್ರಿಗೆಲ್ಲ ರೀಚ್ ಆಗಿದ್ದೀರಾ ಹೇಗೆ ಅಂತಕ್ಕಂಥ?
ಇಲ್ಲ, ಫುಲ್ ಫ್ಲೆಜ್ಡಾಗಿ ರೀಚ್ ಆಗಿಲ್ಲ. ಆ್ಯಕ್ಚುಲಿ ನಾನು ಬೇಸಿಕಲಿ ಹೈದ್ರಾಬಾದಲ್ಲಿ ಇರೋದ್ರಿಂದ ಇಲ್ಲಿರೋ ನನ್ನ ಕಾಂಟ್ಯಾಕ್ಟ್ಗಳೆಲ್ಲ ಆ ಥರ ಈ ಥರನೇ. ಶಶಾಂಕ್ ಸರ್ ಆಫೀಸಿಂದ ಫೋನ್ ಬಂದಮೇಲೆ ಒಂದು ಸತಿ 3-4 ಸತಿ ಹೋಗಿ ಮೀಟ್ ಮಾಡಿ ಸ್ಯಾಂಪಲ್ಸ್ ಎಲ್ಲ ಕೊಟ್ಟಿದ್ವಿ. ಮೋಸ್ಟ್ಲಿ ಅದೇನೋ ಸಿನಿಮಾ ಹೋಲ್ಡ್ ಆಗಿರಬೇಕು ಅನಿಸ್ತಾ, ಅದು ನ್ಯೂಸ್ ಬಂತು. ಮೋಸ್ಟ್ಲಿ ಮತ್ತೆ ಸ್ಟಾರ್ಟ್ ಆದಮೇಲೆ ಮತ್ತೆ ಕರೀತಾರೆ, ಮಾಡಿಕೊಡ್ತೀವಿ ಅದನ್ನು.
ಇದು ಪ್ರಿವ್ಯೂ ಮಾಡೋದಕ್ಕೆ ಯಾವ ಟೆಕ್ನಾಲಜಿ ಬಳಸ್ತಾ ಇದ್ದೀರಾ ಅಂತಕ್ಕಂಥ ಸರ್ ನೀವು?
ಇದು ಬ್ಲೆಂಡರ್ ಅಂತ ಹೇಳಿ ಒಂದು ಸಾಫ್ಟ್ವೇರ್ ಬರುತ್ತೆ ಅದರದ್ದು. ಆಮೇಲೆ ಅನ್ರಿಯಲ್ ಅಂತ ಹೇಳಿ ಇತ್ತೀಚೆಗೆ ತುಂಬ ನಿಮಗೆ ವರ್ಚುವಲ್ ಸ್ಟುಡಿಯೋಗೆಲ್ಲ ತುಂಬ ಯೂಸ್ ಮಾಡ್ತಾ ಇರ್ತಾರೆ. ಆ ಎರಡು ಸಾಫ್ಟ್ವೇರ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಪ್ರತಿಯೊಂದು 3Dಯಲ್ಲೇ ಇದು ಮಾಡ್ತಾರಂಥದ್ದು.
ಸಾಫ್ಟ್ವೇರ್ ಖರೀದಿ ಮಾಡೋದಕ್ಕೆ ಎಷ್ಟಾಗುತ್ತೆ? ಯಾಕಂದರೆ ಪ್ಲಗಿನ್ಸು ರೇಟ್ಗಳು ವೇರಿಯೇಷನ್ ಇರುತ್ತೆ. ಅಪ್ ಟು ಎಷ್ಟರವರೆಗೂ ಇದೆ ಪ್ಲಗಿನ್ಸ್ ಅಂತ?
ನಿಮಗೆ ಏನಿಲ್ಲ, ಬರೀ ಸಾಫ್ಟ್ವೇರ್ ಆದರೆ ನಿಮ್ಗೆ ಹತ್ರ ಹತ್ರ 1.5-2 ಲಕ್ಷ ರೂಪಾಯಿಗೆ ಸಿಗುತ್ತೆ. ಬ್ಲೆಂಡರ್ ಅಂತೇಳಿ ಓಪನ್ ಸೋರ್ಸ್ ಸಾಫ್ಟ್ವೇರ್, ಅದು ಫ್ರೀಯಾಗಿ ಸಿಗುತ್ತೆ. ಬಟ್ ನಿಮಗೆ ಪಕ್ಕ ಅಂದ್ಕೊಂಡಂಗೆ ಲೈಟಿಂಗ್ ಆಗಲಿ ರೆಂಡ್ರಿಂಗ್ ಆಗಲಿ ಆಗಬರ್ಬೇಕಂದ್ರೆ ಸ್ವಲ್ಪ ಅಪ್ಡೇಟ್ ಮಾಡಲೇಬೇಕಾಗ್ತದೆ. ಅದನ್ನು ಸ್ಟುಡಿಯೋ ವರ್ಷನ್ಗೆ ಹೋದಾಗ ಸ್ವಲ್ಪ ಕಾಸ್ಟ್ ಆಗುತ್ತೆ. ನೀವು ಹೇಳ್ದಂಗೆ ಈಗ ಅನ್ರಿಯಲ್ ಬಂದ್ಬಿಟ್ಟು ಅದು ತುಂಬ ಕಾಸ್ಟ್ ಇದೆ. ಆ್ಯಕ್ಚುಲಿ ಸಾಫ್ಟ್ವೇರ್ ಫ್ರೀನೇ, ಪ್ಲಗಿನ್ ಅದೆಲ್ಲ ಸೇರಿ ಒಂದು 8-9 ಲಕ್ಷ ರೂಪಾಯಿ ಬಜೆಟ್ ಆಗುತ್ತೆ ಅದೆಲ್ಲ ಸೇರಿ.
ಏಕೆ ಕನ್ನಡದಲ್ಲಿ ಒಂದು ಸಿನಿಮಾ ಮಾಡಿದ ನಂತರ ಯೂಶ್ವಲಿ ಒಂದು ಸಿನಿಮಾ ಆದಮೇಲೆ ಪ್ರಯತ್ನಗಳು ಇಲ್ಲೇ ನಡೆಯುತ್ತೆ, ನೀವು ಕನ್ನಡ ಬಿಟ್ಟು ಹೈದ್ರಾಬಾದ್ಗೆ ಯಾಕೆ ಶಿಫ್ಟ್ ಆದ್ರಿ ತೆಲುಗುಗೆ ಅಂತಕ್ಕಂಥದ್ದು?
ಶಿಫ್ಟ್ ಏನಿಲ್ಲ. ಆ್ಯಕ್ಚುಲಿ ಏನಾಯಿತು ಅಂದಾಗ ಅಂದ್ಕೊಂಡಾಗ ಸಪೋರ್ಟ್ ಸಿಕ್ಕಿಲ್ಲ ಅಂದಾಗ ಮತ್ತೆ ಹೊಸಬ್ರನ್ನ ಇಟ್ಕೊಂಡು ಸೇಮ್ ಕಷ್ಟಗಳೇ, ಅದೇ ಕಷ್ಟಗಳೇ. ಸೊ ಸ್ವಲ್ಪ ಇದರಿಂದ ಆಚೆ ಬಂದು ಮತ್ತೆ ಈಗ ಸದ್ಯ ರೆಡಿ ಆಗ್ತಾ ಇದೆ. ನೆಕ್ಸ್ಟ್ ಮಾಡಬೇಕು ಆ್ಯಕ್ಚುಲಿ ಕನ್ನಡದಲ್ಲಿ ಮಾಡಲೇಬೇಕು. ಇಲ್ಲಾಂದರೆ ಅದಕ್ಕೋಸ್ಕರ ಮತ್ತೆ 2 ವರ್ಷ ಗ್ಯಾಪ್ ಬಿಟ್ಕೊಂಡು ಮತ್ತೆ ಬರ್ತಾರೆ ಅದೇ ಉದ್ದೇಶಕ್ಕೇ. ಇಲ್ಲಿ ಏನು ಅಂತಂದರೆ ಒಬ್ಬ ನಿರ್ದೇಶಕ ನನ್ನನ್ನು ಸೇರಿದಂತೆ ಎಷ್ಟೋ ಜನ ಸೋತವರು ತುಂಬ ಕನಸುಗಳು ಕಟ್ಕೊಂಡು ಬಂದಿರ್ತಾರೆ. ಒಂದಷ್ಟು ನಮ್ಮಲ್ಲಿ ವ್ಯವಸ್ಥೆಗಳು ಸರಿ ಇಲ್ವಾ ಇನ್ನೊಂದು ಗೊತ್ತಿಲ್ಲ, ಪ್ರಾಪರ್ ರಿಲೀಸಿಂಗ್ ಆಗದೆ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋಕ್ಕಾಗ್ದೇ ತುಂಬ ಕಷ್ಟಪಟ್ಟಿದ್ದಿದೆ. ಇದೇ ಆ್ಯಕ್ಚುಲಿ ಅಪ್ಪು ಸರ್ ಇದ್ದಿದ್ರೆ ಅದು ಏನಾಗಿರುತ್ತೋ ಗೊತ್ತಿಲ್ಲ. ಆ್ಯಕ್ಚುಲಿ ಅವರು ನಮಗೆ ಸಿನಿಮಾಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ರು, ಮಾತುಕತೆಗಳು ಒಂದಷ್ಟು ಮಾತು ಕೊಟ್ಟಿದ್ದರು. ಬಟ್ ಬ್ಯಾಡ್ ಲಕ್, ಅದು ನಮ್ಮ ದುರಾದೃಷ್ಟ ಅನ್ಕೋಬೇಕಷ್ಟೇ. ಅವ್ರು ಹೋದ್ಮೇಲಿಂದ ಕನ್ನಡ ಚಿತ್ರರಂಗದ ಒಂದೊಂಥರ ಇಲ್ಲೇನೋ ಇದಾಗ್ತಾಯಿದೆ. ಸೊ ಆ ಇದರಲ್ಲೆಲ್ಲ ಸ್ವಲ್ಪ ನನಗೆ ಸರ್ವೈಲ್ಗೋಸ್ಕರ ಇಲ್ಲೇ ಮತ್ತೆ ಸುಮ್ಮನೆ ನನ್ನ ಹೊಟ್ಟೆ ಹಸುಗೋಸ್ಕರ ಇನ್ನೊಬ್ಬರ ನಿರ್ಮಾಪಕರ ಮೇಲೆ ಇದು ಮಾಡಬಾರ್ದು ಅಂಥೇಳಿ ಸ್ವಲ್ಪ ರೆಸ್ಟ್ ಅಷ್ಟೇ ಇದು ಒಂಥರ.
ನಿಮ್ಮ ಕಾಕ್ಟೇಲ್ ಸಿನಿಮಾದ ಕಥೆಯನ್ನು ಅಪ್ಪು ಸರ್ಗೆ ನೀವು ಹೇಳಿದ್ರೆ ಒನ್ ಲೈನ್ ಸ್ಟೋರಿ ಈ ಥರ ಈ ಥರ ಇರುತ್ತೆ ಅಂತಕ್ಕಂಥ?
ಖಂಡಿತ ಅವ್ರ ಕತೆ ಕೇಳಿ ಎಲ್ಲವೂ ಅವರೇ ಒಂದಷ್ಟು ಆರ್ಟಿಸ್ಟ್ಗಳನ್ನೆಲ್ಲ ಕೇಳಿದ್ರು, ಇಂಥವ್ರನ್ನ ಹಾಕ್ಕೊಳ್ಳಿ ಇಂಥವ್ರನ್ನ ಹಾಕ್ಕೊಳ್ಳಿ ಬಿಸ್ನೆಸ್ ಪರ್ಪಸ್ಗೋಸ್ಕರ ಅಂತ ಹೇಳಿ. ಬಟ್ ಒಬ್ಬ ಡೈರೆಕ್ಟ್ರಾಗಿ ಆವತ್ತು ನಾನು ಅವ್ರ ಮಾತು ಕೇಳಿಲ್ಲ. ನನಗೆ ಯಾರೋ ಕೆಲವರು ಬೇಕಾಗಿತ್ತು ಅಂದರೆ ಆ ಕ್ಯಾರೆಕ್ಟರ್ ಸೂಟ್ ಆಗ್ತಾರೆ, ನಾನು ಇದು ಮಾಡ್ಕೊಂಡಿದ್ದೆ. ಆದರೂ ಅವ್ರು ಪರವಾಗಿಲ್ಲ ಚೆನ್ನಾಗಿ ಮಾಡು ಅಂತ ಹೇಳಿದರು. ಕೊನೆಗೆ ಆಮೇಲೆ ಪ್ರೀ ರಿಲೀಸ್ ಇವೆಂಟ್ಗೆ ಅಶ್ವಿನಿ ಮೇಡಮ್ ಎಲ್ಲ ಬಂದಿದ್ದರು. KRG ಅವರೇ ರಿಲೀಸ್, ಅಶ್ವಿನಿ ಮೇಡಮ್ ಹತ್ರನೇ ನಮಗೆ KRG ಸಿಕ್ಕಿದ್ರು. ರಿಲೀಸ್ ಎಲ್ಲ ದೊಡ್ಡ ಮಟ್ಟಿಗೆ ಆಯಿತು. ಬಟ್ ಸಿನಿಮಾನೆಲ್ಲೋ ನಾವು ರೀಚ್ ಮಾಡ್ಸೋಕ್ಕಾಗಲಿ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋಕ್ಕಾಗಿ ಸೋತ್ವಿ ನಾವು ಒಂದು ಟೀಮಾಗಿ.
ಅದೊಂದು ಬೇಜಾರಿದೆ, ಯಾಕಂದರೆ ಒಳ್ಳೆ ಕಂಟೆಂಟ್ ಸೋಲ್ತಲ್ಲ ಅಂಥೇಳಿ. ಮತ್ತು ಇದೇ ಸ್ಕ್ರಿಪ್ಟ್ನ ನಾನು ಆ್ಯಕ್ಚುಲಿ ತೆಲುಗಲ್ಲಿ ರೀಮೇಕ್ ಆಫರ್ ಬಂದಿತ್ತು. ಮತ್ತೆ ಇಲ್ಲೇ 2 ವರ್ಷ ಒದ್ದಾಡಿದ್ದೀನಿ, ಮತ್ತು ಅಲ್ಲಿ ಬೇಡ ಅಂಥೇಳಿ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದೆ ಅಷ್ಟೇ ಡೈರೆಕ್ಷನ್ ವಿಷಯಕ್ಕೆ.
ಈಗ ಫುಲ್ ಫ್ಲೆಜ್ಡ್ ಆಗಿ ನೀವು ಪ್ರಿವ್ಯೂನ ಮಾಡೋದಕ್ಕೆ ಮುಂದಾಗಿದ್ದೀರಾ ಅಥವಾ ನಿಮ್ಮಲ್ಲಿ ಡೈರೆಕ್ಷನ್ ಕನಸುಗಳು ಇನ್ನೂ ಹಾಗೇ ಇದೆಯಾ, ಕತೆಗಳು ಇನ್ನೂ ಒಂದಷ್ಟು ಇದೆಯಾ, ಹೇಗೆ ಅಂತ?
ಖಂಡಿತ ಬಂದಿದ್ದೆ ಡೈರೆಕ್ಷನ್ ಮಾಡೋಕ್ಕೆ ಅಂತ ಹೇಳಿ. ಸೊ ಏನಾಯಿತು ಅಂತಂದರೆ, ಒಬ್ಬ ಡೈರೆಕ್ಟರ್ ಆದವನು ಬರೀ ಆ್ಯಕ್ಷನ್ ಕಟ್ ಹೇಳಿದೆ ಸಾಲದು ಅಂತ ಹೇಳಿ ಪೋಸ್ಟ್ ಪ್ರೊಡಕ್ಷನ್ ಹೆಂಗೆ ಅಂತ ಹೇಳಿ ಅದ್ರ ಕಡೆ ನಾನು ಸ್ವಲ್ಪ ಲೇಟ್ ಆಗಿದ್ದೆ. ಅದೇ ರೀಸನ್ ಆ್ಯಕ್ಚುಲಿ. ಎಡಿಟಿಂಗ್ ಅಂದರೆ ಏನು, ಒಂದು ಪೋಸ್ಟರ್ ಡಿಸೈನ್ ಅಂದರೆ ಏನು, ಆಫ್ಟರ್ ಎಫೆಕ್ಟ್ ಹೆಂಗೆ ವರ್ಕ್ ಆಗುತ್ತೆ, ಒಂದು ಮ್ಯೂಸಿಕ್ ಇಲ್ಲ ಅದರ ಲೇಯರ್ಸ್ ಏನು, ಆ್ಯನಿಮೇಷನ್ ಹೆಂಗೆ ವರ್ಕ್ ಆಗುತ್ತೆ, ಇವೆಲ್ಲ ನಾನು ಅಂದರೆ ಫುಲ್ ಫ್ಲೆಡ್ಜ್ ಎಲ್ಲವೂ ನಾನು ಮಾಡ್ತೀನಿ ಅಂತಲ್ಲ, ಅದ್ರ ಬಗ್ಗೆ ನಾಲೆಡ್ಜ್ ಇರಲಿ ಅಂತೇಳಿ ಕಲಿಯೋ ಪ್ರೋಸೆಸ್ಸಲ್ಲಿ ನನಗೆ ಇದೆಲ್ಲ ಆ್ಯನಿಮೇಷನ್ ಇದೆಲ್ಲ ಆಗಿದ್ದು. ಬಂದಿದ್ದೆ ಡೈರೆಕ್ಷನ್ಗೋಸ್ಕರ. 15 ವರ್ಷ 16 ವರ್ಷ ಎಲ್ಲ ಮಾಡಿ ಒಂದು ಸಿನಿಮಾ ಅಂತ ಹೋದ ಮೇಲೆ ಬಟ್ ಸ್ವಲ್ಪ ಅಲರ್ಟ್ ಆದೆ ಅಷ್ಟೆ. ಅಂದರೆ ಲೈಫ್ ಲಾಂಗ್ ಇದೇ ಆಗಬಾರ್ದು, ಸ್ವಲ್ಪ ಬ್ರೇಕ್ ತೊಗೊಂಡು ಮಾಡೋಣ ಅಂತೇಳಿ. ಕತೆಗಳು ತುಂಬ ಇದ್ದಾವೆ, ಈಗ ಯಾವುದೊಂದು ದೊಡ್ಡ ಮಟ್ಟಿಗೆ ಒಂದು ಮಾಡೋಣ ಅಂತ ಪ್ರಯತ್ನಗಳು ನಡೀತಾ ಇದೆ. ಅದು ಎಂಟೈರ್ ಮೂವಿ, ಅದು ಆ್ಯನಿಮೇಷನ್ ರೆಡಿ ಇದೆ. ಹೆಚ್ಚು ಕಡಿಮೆ ಅದು ಒಂದು ವರ್ಷದಿಂದ ಈ ಹೊರಗಡೆ ಸಿನಿಮಾಗಳನ್ನೆಲ್ಲ ಅದ್ರ ಜೊತೆಗೆ ನನ್ನ ಪರ್ಸ್ನಲ್ ಟೈಮ್ಗೆ ಅಂತ ಕೊಟ್ಕೊಂಡು ನನ್ನ ಸಿನಿಮಾಗಳೆಲ್ಲ ರೆಡಿ ಇದೆ. ಒಂದಷ್ಟು ಟೀಸರ್ ಎಲ್ಲ ಅದು ರೆಡಿ ಇದೆ.
ಸೊ ಪ್ರಿವ್ಯೂಸ್ ಜೊತೆಗೆ ಸದ್ಯದಲ್ಲೇ ಮತ್ತೊಮ್ಮೆ ಡೈರೆಕ್ಟರ್ ಆಗಿ ಡೈರೆಕ್ಟರ್ ಕ್ಯಾಪ್ ತೊಡೋದಕ್ಕೆ ರೆಡಿ ಆಗ್ತಿದ್ದೀರಾ ಅಂತ?
ಖಂಡಿತ ಖಂಡಿತ ಅದೇ ಪ್ರಯತ್ನದಲ್ಲಿದ್ದೀನಿ. ಯಾಕೆಂದರೆ ಆಯಿತು, 1.5 ವರ್ಷ ಆಗ್ತಿತ್ತು. ನೆಕ್ಸ್ಟ್ ಖಂಡಿತ ಮಾಡಲೇಬೇಕು, ನೆಕ್ಸ್ಟ್ ಇಯರಲ್ಲಿ ಮಾಡಲೇಬೇಕು ಅದು.
ಎಸ್ ಸರ್, ಈಗ ನೀವು ಡೈರೆಕ್ಷನ್ ಒಂದು ಕಡೆ ಮತ್ತೊಂದು ಕಡೆ ಪ್ರಿವ್ಯೂಸ್ ಮಾಡ್ತಾ ಇದ್ದೀರಾ. ಸೊ ಈಗಿನ ಟ್ರೆಂಡ್ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ಆಲ್ ಡೈರೆಕ್ಟರ್ಸ್ ಏನು ಮಾಡ್ತಾರೆ, ನಾವು ಹಾಗೆ ಮಾಡ್ತೀವಿ ಸಿನಿಮಾ, ಹೀಗೆ ಮಾಡ್ತೀವಿ ಅಂತ ನಿರ್ಮಾಪಕರುಗಳಿಗೆ ಹೇಳ್ತಾರೆ. ಕೊನೆಗೆ ಔಟ್ಪುಟ್ ನೋಡಿದ್ರೆ ಅದು ಬೇರೆ ಥರ ಇರುತ್ತೆ. ಬಹುತೇಕ ಡೈರೆಕ್ಟರ್ಗಳು ಎಸ್ಪೆಷಲಿ ಹೊಸಬರು, ಅವ್ರ ಸಿನಿಮಾಗಳ ಗಾಳಿಗಂಧ ಗೊತ್ತಿಲ್ಲದೆ ಇರೋವಂಥವ್ರು ಏನೋ ಒಂದು ಸಿನಿಮಾ ಮಾಡಬೇಕು ಅಂತ ಬಂದುಬಿಡ್ತಾರೆ, ಪ್ರೊಡ್ಯೂಸರ್ಸ್ನ ಪ್ರಪಾತಕ್ಕೆ ತಳ್ಳಿಬಿಡ್ತಾರೆ. ಸೊ ಆ ಲಾಸ್ ಮಾಡ್ಕೋಬಾರ್ದು ಅಂತಂದರೆ ಸೊ ಈ ಥರ ಪ್ರಿವ್ಯೂ ಮೂಲಕ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಾಗ ಎಲ್ಲರಿಗೂ ಒಂಥರ ಬೆಸ್ಟ್ ಆಪ್ಷನ್ ಅಂತ ಅನಿಸುತ್ತೆ. ನೀವು ಇದನ್ನು ನಿರ್ದೇಶಕರ ಸಂಘಕ್ಕೋ ಅಥವಾ ನಿರ್ಮಾಪಕರ ಸಂಘಕ್ಕೋ ಅಥವಾ ಫಿಲ್ಮ್ ಚೇಂಬರಲ್ಲೋ ಹೇಳುವಂಥ ಒಂದು ಕಾರ್ಯ ಮಾಡಲಿಲ್ವಾ ಅಂತ?
ಹೇಳಿದ್ರೆ ಕಾಂಟ್ರವರ್ಸಿ ಆಗ್ಬೋದು, ಇಲ್ಲಾಂದರೆ ಬೇಜಾರು ಮಾಡ್ಕೋಬೋದೇನೋ. ಈಗ ನೀವು ಹೇಳಿದ್ರಲ್ಲ, ಅಂದರೆ ಅಂದ್ಕೊಂಡಿದ್ದೊಂದು ಆಗೋದೊಂದು ಅಂತ ಹೇಳಿ. ಎಕ್ಸಾಂಪಲ್ ನಾನೇ ಲೈವ್ ಎಕ್ಸಾಂಪಲ್. ಆ್ಯಕ್ಚುಲಿ ಪ್ರಿವ್ಯೂಸ್ ನಾನು ಮಾಡೋಂಥ ಕೆಪಾಸಿಟಿ ಇದ್ದರೆ ನನ್ನ ಸಿನಿಮಾ ನಾನು ಅಂದ್ಕೊಂಡು ತೆಗೆಯೋಕ್ಕಾಗಿಲ್ಲ. ಅಂದರೆ ತುಂಬ ಕಾರಣಗಳಿದ್ದಾವೆ ಅದರಲ್ಲಿ, ನಾನು ಅದನ್ನೇ ಹೇಳಕ್ಕೆ ಬಂದಿದ್ದು. ತುಂಬ ಶಾರ್ಟ್ ಟರ್ಮ್ ಇತ್ತು ಅದು, ಏನೇನೋ ಒಂದಷ್ಟು ಇದರಲ್ಲಿ ನಾನು ವಿಷಲ್ ಏನು ಅಂದ್ಕೊಂಡಿದ್ನೋ ಅದು ಸ್ಕ್ರೀನಲ್ಲಿ ನನಗೂ ತರೋಕ್ಕಾಗಿಲ್ಲ, ಅದು ಬೇಜಾರಿದೆ ನನಗೆ. ಅದು ನಾನು ಅದನ್ನೇ ಹೇಳಿದ್ದು. ಈಗ ಎಲ್ಲರಿಗೂ ಅದಾದಮೇಲೆ ನಾನು ಇಲ್ಲಿ ಅಪ್ರೋಚ್ ಮಾಡಿದೆ. ಡೈರೆಕ್ಟರ್ ನಮ್ಮ ಚೇಂಬರ್ಗೆ ಹೋದೆ ಅಂದರೆ ನೀವೆಲ್ಲರೂ ನಿರ್ಮಾಪಕರು ಹೊಲ್ತಿಗಾಗಿ ಅಂತೀರಿ, ನಿರ್ದೇಶಕರು ಹೊಲ್ತಿಗಾಗಿ ಅಂತೀರಿ, ಈ ಥರ ಒಂದು ಕಾನ್ಸೆಪ್ಟ್ ಇದೆ. ಈಗ ನಾನು ಏನು ಬಜೆಟ್ ಹೇಳಿದೆ, 1,30,000 ರೂಪಾಯಿ ಬಜೆಟ್ ಅದು ಆ್ಯಕ್ಚುಲಿ ಒಂದು ಪ್ರೊಡಕ್ಷನ್ಗೆ ಟೀ ಕಾಫಿ ದುಡ್ಡಿಗೆ ಹೋಗ್ಬಿಡುತ್ತೆ, ಅದು ಏನೂ ಅಲ್ಲ ಅದು. ಸೊ ನೀವೇನು ನನಗೇನು ನೀವು ಕೂರಿಸಿ ಮಾತಾಡಿಸ್ಬೇಡಿ, ಈ ಥರ ಒಂದು ಕಾನ್ಸೆಪ್ಟ್ ಬಂದಿದೆ, ಯೂಸ್ ಮಾಡ್ಕೊಳ್ಳಿ. ನಾವೇನು ಇಲ್ಲೇನು ಯಾರನ್ನೂ ಬ್ಲ್ಯಾಕ್ ಮೇಲ್ ಮಾಡೋ ಪ್ರೆಷರ್ ಮಾಡಿಬಿಟ್ಟು ಸಿನಿಮಾ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅದ್ರ ಬಗ್ಗೆ ನಾಲೆಡ್ಜ್ ಅಂತ ನಿರ್ಮಾಪಕರಾಗಲಿ ನಿರ್ದೇಶಕರಾಗಲಿ ಬಂದು ಮಾಡಿಸ್ಕೋತಾರೆ. ಸೊ ಇನ್ನೂ ಕೆಲವರು ಮಾತಾಡಿದ್ದಿದೆ, ಹೇ ಇದು ಇಲ್ಲದೆ ನಾವು ಸಿನಿಮಾ ಮಾಡಿಲ್ವೇನ್ರಿ, ಗೆದ್ದಿಲ್ವೇನ್ರಿ ಅಂತಾರೆ. ನಾನು ಅಂಥವ್ರು ಕ್ವಶನ್ ಕೇಳೋದಷ್ಟೇ, ಆವತ್ತು ಗೆದ್ದಿದ್ರಿ, ಇವತ್ತು ನೀವೇನು ಮಾಡ್ತಾಯಿದ್ದೀರಿ ಅಂತ ಎಷ್ಟೋ ಜನ ಕೇಳಿದ್ದಿದೆ. ಅಂದರೆ ಸೋತು ಸುಮ್ಮನಿದ್ದಾರೆ. ಸೊ ನಾನು ಹೇಳೋದು, ಆವತ್ತು ನೀವು ಗೆದ್ದಿದ್ರಿ, ಅದಕ್ಕೆ ಒಳ್ಳೆ ರೆಸ್ಪೆಕ್ಟ್ ಇದೆ, ಮರ್ಯಾದೆ ಇದೆ, ಇಲ್ಲ ಅಂತಲ್ಲ. ಬಟ್ ಇವತ್ತು ಟೆಕ್ನಾಲಜಿ ಅಪ್ಡೇಟ್ ಮಾಡ್ಕೊಳ್ಳಿ.
ಈ ಥರ ನಾನು ಆ್ಯಕ್ಚುಲಿ ಮಾಡ್ತಾ ಇರೋದಷ್ಟೇ. ಅಂದರೆ ಪ್ರತಿಯೊಂದು ಶಾಟಿಂದ ಶಾಟ್ ನೀವು ನೋಡ್ಕೊಳ್ಳಿ. ಕೆಲವರು ಎಷ್ಟೋ ಜನ ನೀವು ಹೇಳ್ದಂಗೆ ಪ್ರೊಡ್ಯೂಸರ್ನ ಅವಾಯ್ಡ್ ಮಾಡಿಬಿಡ್ತಾರೆ ಸಿನಿಮಾ ಲಾಕ್ ಆಗಿದ್ದೇನೆ. ನಾನು ಹಂಗೆಲ್ಲ ಹೇಳೋದು, ಶೂಟಲ್ಲಿ ಪ್ರೊಡ್ಯೂಸರ್ನ ಕೂರಿಸ್ಬಿಟ್ಟು ಲ್ಯಾಪ್ಟಾಪ್ ಕೊಡಿ, ಇದೇ ಸೀನ್ ಶೂಟ್ ಮಾಡ್ತಾಯಿದ್ದೀನಿ, ಇದೇ ಅನ್ಕೊಂಡಂಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಯಾಕೆ ಪ್ರೊಡ್ಯೂಸರ್ಗಳು ನಂಬಲ್ಲ ಡೈರೆಕ್ಟರ್ಗಳನ್ನ? ಈಗ ಒಳ್ಳೆ ಮಾತುಗಾರ ಆದರೆ ಕರ್ಸ್ಬೋದು, ಪ್ರೊಡ್ಯೂಸರ್ನ ಕೂರ್ಸೋದು ದೊಡ್ಡ ವಿಷಯ ಅಲ್ಲ. ಬಟ್ ನಾಳೆ ದಿನ ಆ ಹಣಕ್ಕೆ ಜವಾಬ್ದಾರಿ ಯಾರು ಅದಕ್ಕೆ? ಇದಕ್ಕೋಸ್ಕರ ನಾನು ಆ್ಯಕ್ಚುಲಿ ಪ್ರಿವ್ಯೂಸ್ ಕಾನ್ಸೆಪ್ಟ್ ಮಾಡಿಸ್ಕೊಳ್ಳಿ ಅಂತ ಇದು ಹೇಳ್ತಾ ಇರೋದು ಅಷ್ಟೇ, ಇಲ್ಲ.
Yes, thank you Sriram sir, ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ನಿಮ್ಮ ನಿರ್ದೇಶನದ ಕನಸು ಕೂಡ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಲಿ, ಆದಷ್ಟು ಬೇಗ ಹೊಸ ಸಿನಿಮಾ ಶುರು ಮಾಡಿ. ಜೊತೆಗೆ ನೀವು ಬಯಸ್ದಂಗೆ ಕನ್ನಡ ಚಿತ್ರದ ನಿರ್ಮಾಪಕರುಗಳು ಕನ್ನಡ ಚಿತ್ರರಂಗದಲ್ಲಿ ಬಂದು ನಿಮ್ಮ ಈ ಪ್ರಿವ್ಯೂ ಕಾನ್ಸೆಪ್ಟ್ ಏನಿದೆ ಆ ಟೆಕ್ನಾಲಜಿನ ಬಳಸ್ಕೊಳ್ಳಿ, ಹೆಚ್ಚುವರಿಯಾಗಿ ಹೊರೆ ಆಗ್ತಾ ಇದೆ, ಅದಕ್ಕೆ ಒಂಚೂರು ಕಡಿವಾಣ ಹಾಕಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಒಳ್ಳೆಯದಾಗಲಿ ಸರ್, ಬೆಸ್ಟ್ ವಿಶಸ್. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಶ್ರೀರಾಮ್ ಅವರ ಮನದಾಳದ ಮಾತುಗಳನ್ನು. ಅಂದರೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ನಿರ್ಮಾಪಕರುಗಳು ಮನಸ್ಸು ಮಾಡಿದ್ರೆ ಒಂದು ಸಿನಿಮಾಗೆ ಅಂದರೆ ಎಕ್ಸ್ಟ್ರಾ ಖರ್ಚುಗಳು ಏನಾಗುತ್ತೆ ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಜಸ್ಟ್ 1,30,000ಲ್ಲಿ ನೀವು ಇಡೀ ಸಿನಿಮಾನ ಪ್ರಿವ್ಯೂ ಮಾಡಿಕೊಂಡು ನಂತರ ಶೂಟಿಂಗ್ ಹೋದಲ್ಲಿ ನಿಮಗೆ ಎಕ್ಸ್ಪೆನ್ಸಸ್ ಆಗುತ್ತೆ, ಅದಕ್ಕೆ ಕಡಿವಾಣ ಹಾಕ್ಬೋದು ಅಂತಕ್ಕಂಥದ್ದು ಅವರ ಮಾತಾಗಿದೆ. ಇದನ್ನು ಬಳಸ್ಕೊಳ್ಳೋದು ಅಥವಾ ಬಿಡೋದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ Lakshminarayan, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.